ನಮಸ್ಕಾರ ಸ್ನೇಹಿತರೆ, Davanagere One YouTube ಚಾನಲ್ಗೆ ಸ್ವಾಗತ. ನಾನು ಮೊಹಮ್ಮದ್ ಅಮೀನ್. ಸ್ನೇಹಿತರೆ, ಇವತ್ತು Davanagere One YouTube ತಂಡ ದಾವಣಗೆರೆಯ ರಿಂಗ್ ರಸ್ತೆಯಲ್ಲಿರುವ ಒಂದು ಕ್ರಿಕೆಟ್ ಟರ್ಫಿಗೆ ಬಂದಿದ್ದೇವೆ. ಇಲ್ಲಿ ನಮ್ಮ ದಾವಣಗೆರೆ ನಗರದ A I M I M ಪಕ್ಷದ ಒಂದು ಸಭೆಯನ್ನು ಆಯೋಜಿಸಲಾಗಿದೆ. ಈ ಸಭೆಯ ಮೂಲ ಉದ್ದೇಶ ಏನು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಬನ್ನಿ ನೋಡೋಣ.
A I M I ಪಕ್ಷದ ವತಿಯಿಂದ ಒಂದು ಸಭೆಯನ್ನು ತಾವು ಮಾಡ್ತಾ ಇದ್ದೀರಿ, ಇದಕ್ಕೆ ಕಾರಣ ಏನು?
Sir, A I M I M ಪಕ್ಷ ದಾವಣಗೆರೆ ಜಿಲ್ಲೆಯ ವತಿಯಿಂದ ನಾವು ಹದಿನೈದು ದಿನದ ಮೆಂಬರ್ಶಿಪ್ ಕ್ಯಾಂಪೇನನ್ನು ಲಾಂಚ್ ಮಾಡಿದ್ದೀವಿ. ಅದರ ಥೀಮ್ ನಾವು ಅಪ್ನಾ ಮುಖಾಮ್ ಪೈದಾಕರ್, ಅಂದರೆ ತನ್ನ ಅಸ್ತಿತ್ವವನ್ನು ನೀನು ಆ, ಪಡಿ ಅಂತ ಹೇಳಿ ಇದರ ಟೈಟಲ್ ಒಂದಿಗೆ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದರ ಉದ್ದೇಶ ಏನಂತ ಹೇಳಿದರೆ, ಪೊಲಿಟಿಕಲ್ ಅಸ್ತಿತ್ವ ಕಳೆದುಕೊಂಡಿರುವಂತಹ ಕಮ್ಯುನಿಟೀಸ್ಗಳು ತಮ್ಮ ಅಸ್ತಿತ್ವವನ್ನು ವಾಪಸ್ ಪಡೆಯಬೇಕೆಂದು ಇದರ ಉದ್ದೇಶ. ಹಾಗೆ ಯೂತ್ಸನ್ನು ತಮ್ಮ ಟ್ಯಾಲೆಂಟನ್ನು ಯುಟಿಲೈಸ್ ಮಾಡಿ ಪೊಲಿಟಿಕಲ್ ಪವರನ್ನು ಗೇನ್ ಮಾಡಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಈ ಕ್ಯಾಂಪೇನನ್ನು ನಾವು ಸ್ಟಾರ್ಟ್ ಮಾಡಿದ್ದೀವಿ.
ಬೇರೆ ರಾಜ್ಯದ ಒಂದು ಪಕ್ಷ ಈ ಕಡೆ ತಾವು ಈ ಒಂದು ಆ, ಕಾರ್ಯ ಏನು ಕಾರ್ಯಚಟುವಟಿಕೆಗಳು ನೀವು ಚಾಲನೆ ಕೊಡ್ತಾ ಇದ್ದೀರಿ, ಇದರಲ್ಲಿ ನೀವು ಸಫಲತಾ ಆಗ್ತೀರಂತ ಏನಾದರೂ ನಿಮಗೆ ನಂಬಿಕೆ ಆಯ್ತಾ?
ನೋಡಿ, ಪ್ರಾದೇಶಿಕ ಪಕ್ಷಗಳ ಬಗ್ಗೆ ಬಹಳಷ್ಟು ಜನರಿಗೆ ಒಂದು ಹೋಪ್ ಇತ್ತು. ಆದರೆ ಪ್ರಾದೇಶಿಕ ಪಕ್ಷಗಳೇನಾಗಿದ್ದಾವೆ ಅಂತ ಹೇಳಿದ್ರೆ, ಎಸ್ಪೆಷಲಿ ಕರ್ನಾಟಕದಲ್ಲಿದ್ದಂಥ ಪ್ರಾದೇಶಿಕ ಪಕ್ಷ ಪಕ್ಷ ಏನಾಗಿದೆ ಅಂತ ಹೇಳಿದ್ರೆ, ಅದು ಒಂದು ಆ, ಕುಟುಂಬಕ್ಕೆ ಸೀಮಿತವಾಗಿ ನಡೀತಾ ಇದೆ. ಹಾಗೂ ಅದು ತನ್ನ ಹೆಸರಿನಲ್ಲಿ ಜಾತ್ಯತೀತ ಅಂತ ಇಟ್ಟುಕೊಂಡು ಇವತ್ತು ಕೋಮುವಾದಿಗಳೊಟ್ಟಿಗೆ ಸೇರಿದಾಗ ಜನರು ಅದನ್ನು ನಿರಾಕರಿಸಿದ್ದಾರೆ. ಅದಕ್ಕಾಗಿ ಒಂದು ಅಲ್ಟರ್ನೇಟ್ ಆಗಿ ನಾವು ಜನರ ಮುಂದೆ ಬರ್ತಾ ಇದ್ದೇವೆ. ಹಾಗೂ ನಮ್ಮ ಉದ್ದೇಶ ಏನಿದೆ ಅಂತ ಹೇಳಿದ್ರೆ, ಒಂದು ಫ್ಯಾಮಿಲಿಗೆ ಡೆವಲಪ್ ಮಾಡೋದಲ್ಲ, ಬದಲಿಗೆ ಆ, ದಲಿತರು, ಮುಸ್ಲಿಮರು, ಆದಿವಾಸಿಗಳನ್ನು ತೆಗೆದುಕೊಂಡು ಅವರಿಗೆ ಶಕ್ತಿಯುತವನ್ನಾಗಿ ಮಾಡಿ ಅವರ ರಾಜಕೀಯ ಪ್ರತಿನಿಧಿತ್ವ ಪ್ರತಿನಿಧಿತ್ವವನ್ನು ನಾವು ಬೆಳೆಸಲಿಕ್ಕಾಗಿ ಪ್ರಯತ್ನ ಪಡ್ತಿದ್ದೇವೆ. ಹಾಗೂ ನಮಗೇನಿದೆ ಅಂತ ಹೇಳಿದ್ರೆ, ಜನರ ಸಮಸ್ಯೆಗಳೇನಿದೆ ಆ ಸಮಸ್ಯೆಗಳನ್ನು ಹೊರಗೆ ತಂದು ಅದರ ಸೊಲ್ಯೂಷನ್ ಅನ್ನು ಕೂಡ ಆ, ಇಡುವಂತ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ.
ತಾವು ಜಿಲ್ಲಾ ಅಧ್ಯಕ್ಷರಾಗಿದ್ದೀರಿ, ಭಾಳಷ್ಟು ತಾವು ದಕ್ಷಿಣ ಭಾಗದಲ್ಲೇ ಕೆಲವೊಂದು ಚಟುವಟಿಕೆಗಳು ತಮ್ಮ ಪಕ್ಷದ ನಡೆಸ್ತಾ ಇದ್ದೀರಿ. ದಕ್ಷಿಣ ಭಾಗಕ್ಕೆ ಅಷ್ಟೇ ಸೀಮಿತನಾ ನಿಮ್ಮ ಪಕ್ಷದ ಕಾರ್ಯಕ್ರಮ, ಇನ್ನು ಬೇರೆ ಜಿಲ್ಲೆಗಳಿಗೂ ಅದಕ್ಕೆ ಆಗಲಿ ತಾಲೂಕುಗಳಿಗಾಗಲಿ?
ಇಲ್ಲ, ಆ, ಬೇರೆ ತಾಲೂಕುಗಳಲ್ಲೂ ಕೂಡ ಇದೆ, ಚನ್ನಗಿರಿಯಲ್ಲೂ ಕೂಡ ಇದೆ. ಆದ್ರೆ ಏನಂತ ಹೇಳಿದ್ರೆ, ಈಗ ನಾವು ಒಂದು ಹಂತ ಹಂತವಾಗಿ ಬೆಳಿಬೇಕು. ಆ, ಬೆಳೆಯೋ ಸಮಯದಲ್ಲಿ ಇಡೀ ಜಿಲ್ಲೆಯಲ್ಲಿ ನಾವು ಪಸರಿಸ್ಕೊಂಡ್ರೆ ಅದನ್ನು ಕಂಟ್ರೋಲ್ ಮಾಡೋದು ಹೇಗೆ, ಅದನ್ನು ತ-, ಮುಂದೆ ತೆಗೆದುಕೊಂಡು ಹೋಗ್ಲಿಕ್ಕೆಲ್ಲ ಕಷ್ಟ ಆಗ್ತದೆ. ಅದಕ್ಕಾಗಿ ಐಡಿಯಾಲಜಿಕಲ್ ಆಗಿ ಡೆವಲಪ್ ಮಾಡುವಾಗ ನಾವು ಸುಮ್ಮನೆ ಒಂದು ಪಕ್ಷವನ್ನು ಏನ್ ಹೇಳ್ತೀವಿ ನಾವು ಸ್ಪ್ರೆಡ್ ಮಾಡಿ ಅದನ್ನು ಹಾಗೆ ಬಿಟ್ಟರೆ ಸರಿಯಾಗಲ್ಲ. ಬದಲಿಗೆ ಒಂದು ಸ್ಟ್ರಾಂಗ್ ಬೇಸ್ ಅನ್ನು ಮಾಡಿಕೊಂಡು ಅಲ್ಲಿಂದ ನಾವು ಬೇರೆ ಕಡೆ ಎಲ್ಲ ಸ್ಪ್ರೆಡ್ ಆಗ್ಬೋದು. ಅದರೊಟ್ಟಿಗೆ ನೀವು ನೋಡಬಹುದು, ಈಗ ನಮ್ಮ ಡಿಸ್ಟಿಕ್ ಕಮಿಟಿ ಆಗಿದೆ. ಆ ಡಿಸ್ಟಿಕ್ ಕಮಿಟಿಯಲ್ಲಿ ಹರಿಹರ್ನವರು ಕೂಡ ಇದ್ದಾರೆ, ಜಗಳೂರ್ನವರು ಕೂಡ ಇದ್ದಾರೆ, ಚನ್ನಗಿರಿನವರು ಕೂಡ ಇದ್ದಾರೆ, ಮತ್ತೆ ಈ ಮೀಟಿಂಗ್ ಅಲ್ಲೂ ಕೂಡ ಬೇರೆ ತಾಲೂಕ್ನವರು ಇದ್ದಾರೆ ಇಲ್ಲಿ. ಹಾಗಾಗಿ ನಮ್ಮ ಪ್ರಯತ್ನ ಇದೆ, ಎಲ್ಲೆಲ್ಲಿ ಸಾಧ್ಯ ಅಲ್ಲಲ್ಲಿ ನಾವು ನಮ್ಮ ಪಕ್ಷವನ್ನು ತೆಗೆದುಕೊಂಡು ಇದನ್ನು ನಾವು ಎಕ್ಸ್ಪ್ಯಾಂಡ್ ಮಾಡಬೇಕು. ಹಾಗೆ ಜನರ ಸಮಸ್ಯೆಗಳನ್ನು ಆಲಿಸಬೇಕು, ಜನರ ಸಮಸ್ಯೆಯನ್ನು ನಾವು ಪ ಒಂದು ಸೊಲ್ಯೂಷನ್ ಅನ್ನು ಕೊಡ್ಬೇಕಂತ ಹೇಳಿ ನಾವು ಪ್ರಯತ್ನ ಪಡ್ತಾ ಇದ್ದೇವೆ.
ದಾವಣಗೆರೆಯಲ್ಲಿ ತಾವು ತುಂಬ ಕೆಲಸ ಮಾಡ್ತಾ ಇದ್ದೀರಿ, ತುಂಬ ಚಟುವಟಿಕೆಗಳು ನಿಮ್ಮನ್ನು ನೋಡ್ತಾ ಇದ್ದೀವಿ.
ಹಾ
ನಿಮ್ಮ ಪಕ್ಷದ ವತಿಯಿಂದ ಸಾರ್ವಜನಿಕರಿಗೆ ಅನುಕೂಲ ಆಗದಂಥ ಅಂತ ಏನಾದರೂ ಕಾರ್ಯಕ್ರಮಗಳು ತಾವು ಇಟ್ಕೊಂಡಿದ್ದೀರಾ?
ನೋಡಿ, ನಾವು ಇಟ್ಕೊಂಡಿದ್ದೀವಿ ಮತ್ತೆ ಮಾಡಿದೀವಿ ಕೂಡ. ನಾವು ಜಾಬ್ ಫೇರ್ಗಳನ್ನು ನಡೆಸಿದ್ದೀವಿ ಯೂತ್ಸಿಗಾಗಿ, ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮನ್ನು ನಡೆಸಿದ್ದೀವಿ. ಹಾಗೂ ಸಾರ್ವಜನಿಕರು ನಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಅವರ ವಾರ್ಡ್ಗಳಲ್ಲಿ ಯಾವುದಾದ್ರೂ ಒಂದು ರಸ್ತೆಯ ಸಮಸ್ಯೆ ಇದ್ದಾಗ, ಗ ಆಮೇಲೆ ಡ್ರೈನೇಜ್ ಸಮಸ್ಯೆ ಇದ್ದಾಗ, ನೀರು ನೀರಿನ ಸಮಸ್ಯೆ ಇದ್ದಾಗ ಕೂಡ ಅವ್ರು ಕಾಲ್ ಮಾಡ್ತಾರೆ. ನಾವು ಅವರನ್ನು ಸ್ಪಂದಿಸಿದ್ದೇವೆ, ಆ ಸಾಲ್ವ್ ಆ ಪ್ರಾಬ್ಲಮ್ಸನ್ನು ಕೂಡ ಸಾಲ್ವ್ ಮಾಡಿ ಅವ್ರಿಗೆ ಕೊಟ್ಟಿದ್ದೇವೆ. ಅದರ ಹೊರತಾಗಿ ಬೇರೆ ಯಾವುದೇ ವಿಷಯ ಬರಲಿ, ಯಾವುದೇ ಸಮಯ ಬ ಸಮಸ್ಯೆ ಬರಲಿ, ಆ ಸಮ ಸಮಸ್ಯೆಗಳಿಗೆ ನಾವು ಎಲ್ಲರೊಟ್ಟಿಗೆ ಸೇರಿಕೊಂಡು ನಾವು ಹೋರಾಟವನ್ನು ಕೂಡ ಮಾಡ್ತಾ ಇದ್ದೇವೆ.